ಹೇಗಿದ್ದೀರಿ ಎಲ್ಲರೂ? ಇವತ್ತು ಹಳ್ಳಿ ಸ್ಟೈಲಲ್ಲಿ ಮಟನ್ ಸಾಂಬಾರು ಮಾಡ್ತಾ ಇದ್ದೀನಿ. ಏನೇನು ಮಾಡ್ತೀನಿ, ಹೇಗೆ ಹಾಕ್ತೀನಿ ಅಂತ ನಿಮ್ಗೆ ಮೊದಲೇ ಗೊತ್ತಿದೆ. ಮೊಳಕೆ ಕಾಳು ಸಾಂಬಾರು ರೆಸಿಪಿ ಏನಿರುತ್ತೆ ಸೇಮ್ ಅದೇ ಇರುತ್ತೆ, ಆದರೂ ಒಂದ್ಸಲ ತೋರಿಸ್ತೀನಿ. ಬಟ್ ಬೇಗ ಪಟಪಟ ಅಂತ ತೋರಿಸ್ಬಿಡ್ತೀನಿ. ಇದು ನಿಮಗೆಲ್ಲ ಗೊತ್ತಿರೋದಂಥದ್ದೇನೆ ಪಲಾವ್ ಐಟಮು. ಮತ್ತು ನೋಡಿ, ಕಡಲೆ, ಇದು ಕಡ್ಡಿ ಅಂತ ಹೇಳಿದ್ನಲ್ಲ, ಕೊತ್ತಂಬರಿ ಮತ್ತು ಪುದೀನ ಕಡ್ಡಿ, ಎರಡು ಟೊಮೊಟೊ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಎರಡರಿಂದ ಮೂರು ಗೆಡ್ಡೆ ನಾಟಿ ಬೆಳ್ಳುಳ್ಳಿ, ಇದು ಬೆಳ್ಳುಳ್ಳಿ, ಅರ್ಧ ಕಾಯೋಳು, ಎರಡು ಇಂಚಾಗೋಷ್ಟು ಶುಂಠಿ. ಇಲ್ಲಿ ಬಂದು ನೋಡಿ, ಇಲ್ಲಿ ಬನ್ನಿ. ಇದು ಮಟನ್ನು, ಅದೇ ಮಟನ್ ಮಸಾಲ ಸಾಂಬಾರು ಪೌಡರ್ ಇರುತ್ತಲ್ಲ, ಮಟನ್ ಸಾಂಬಾರು ಪೌಡರು ಮತ್ತು ಖಾರದ ಪೌಡರು, ಖಾರದ ಪುಡಿ ಎರಡನ್ನೂ ಹಾಕ್ಬಿಟ್ಟು ಉಪ್ಪು ಹಾಕಿ ಪೆಪ್ಪರ್ ಪೌಡರ್ ಹಾಕಿ ನಾನು ಆಲ್ರೆಡಿ ಬೇಯಿಸ್ಕೊತಾ ಇದ್ದೀನಿ. ಬೇಗ ಆಗುತ್ತೆ ಅಂತ ಗ್ಯಾಸ್ ಉಳಿತಾಯ ಅಂತ ಹೇಳಿದ್ನಲ್ಲ, ಆ ಉಳಿತಾಯ ಇದು. ಇದು ಇದ್ರಲ್ಲಿ ಸ್ವಲ್ಪ ಬೇಯ್ತು ಅಂದರೆ ನಾನು ಮಸಾಲ ಎಲ್ಲ ರುಬ್ಕೊಳ್ಳೋಷ್ಟರಲ್ಲಿ ಇದು ಬೇಯ್ತು ಅಂದರೆ ನಾನು ಕುಕ್ಕರ್ಗೆ ಹಾಕ್ಬಿಟ್ಟು ಬಾಯಿ ಮುಚ್ಬಿಟ್ಟು ಐದು ವಿಜಿಲ್ ಕೂಗ್ಸೋ ಹತ್ರ ಎರಡರಿಂದ ಮೂರು ವಿಜಿಲ್ ಕೂಗ್ಸಿದ್ರೆ ಆಗುತ್ತೆ. ಬೇಗ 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 ಮಾಡ್ಕೊಬಿಡೋಣ, ಟೈಮ್ ಆಗಿಬಿಟ್ಟಿದೆ, ಹೊಟ್ಟೆ ಹಶ್ವಾಗ್ತಿದೆ. ಆಯಿಲ್ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಬೇಕಾದಿದೆ. ಫಸ್ಟು ಮಸಾಲ ಆಯಿತಾ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ, ಶುಂಠಿ, ಜೊತೆಗೆ ಟೊಮೊಟೊ. ಮಟನ್ ಸಾಂಬಾರಿಗೆ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಸೋಂಕಾಳು, ಈಗ ಕೊತ್ತಂಬರಿ, ಪುದೀನ ಕಡ್ಡಿ, ಕಡಲೆ, ಈಗ ಕೊನೆಯದಾಗಿ ಕಾಯಿ. ಇದನ್ನು ಒಗ್ಗರಣೆ ಆಲ್ರೆಡಿ ನಾನು ಮಟನ್ನ ಅರಿಶಿನ ಎಣ್ಣೆಗೆ ಹಾಕ್ಕೊಂಡು ಸಾಂಬಾರು ಪೌಡರು ಮತ್ತು ಖಾರದ ಪೌಡರು ಎರಡೂ ಹಾಕ್ಕೊಂಡು ಅದನ್ನು ಕುದಿಸ್ಕೊಂಡಿದ್ದೀನಿ. ಇದನ್ನು ಅದ್ರ ಜೊತೆಗೆ ಕುದಿಬೇಕಾದ್ರೆ ಹಾಕ್ಕೋತೀನಿ. ಇವಾಗ ಆಗಿದೆ, ಆಫ್ ಮಾಡ್ಕೊತೀನಿ. ಮೆತ್ತಗಾದರೆ ಸಾಕು. ಫುಲ್ ಫ್ಲೇಮಲ್ಲಿ ಇಕ್ಕಿದ್ದೀನಲ್ವ, ಬೇಗ ಬೇಗ ಬೇಯ್ತಾ ಇದೆ, ಇದು ಫ್ರೈ ಆಗ್ತಾ ಇದೆ.
ಇದಕ್ಕೆ ಕುಕ್ಕರ್ಗೆ ಈಗ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಬಂದು ಒಂದು ಕೆ ಜಿ ಮಟನ್ ಇದೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಅರಿಶಿನ ಮತ್ತು ಪೆಪ್ಪರ್ ಪೌಡರು, ಮಟನ್ದು ಸಾಂಬಾರ್ದು ಪೌಡರು ಬರುತ್ತಲ್ಲ ಅದು, ಮತ್ತು ಖಾರದ ಪುಡಿ ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಕಸೂರಿ ಮೆಂತೆ ಹಾಕೋತಿದ್ದೀನಿ, ಮತ್ತು ಕಲ್ಲು ಹಾಕೋತಿದ್ದೀನಿ. ಕೊತ್ತಂಬರಿ ಸೊಪ್ಪು ನೋಡಿ ರುಬ್ಬಿಟ್ಕೊಂಡಿದ್ದೀನಿ ಮಸಾಲ. ನೋಡಿ ಸಾಕು ಅನಿಸುತ್ತೆ. ಮುದ್ದೆಗೆ ಚಪಾತಿಗೆಲ್ಲಕ್ಕೂ ಆಗುತ್ತೆ ಇದು. ಉಪ್ಪು ಖಾರ ಟೇಸ್ಟ್ ನೋಡೋಕೆ ಮೊದಲು ನೋಡಿ, ಹೊರಗಡೆಯಿಂದ ತರ್ತೀವಲ್ವಾ, ಇದು ದೃಷ್ಟಿ ತೆಗಿಬೇಕು. ಉಪ್ಪು ಖಾರ ನೋಡೋಣ ಸ್ವಲ್ಪ. ತಿನ್ ಖಾರದ ಪುಡಿ ಬಾಯಿ ಮುಚ್ಚಿಬಿಟ್ಟು ಒಂದು ಮೂರು ವಿಸಿಲು ಮಾಡ್ಸೋಣ, ಯಾಕೆಂದರೆ ಒಂದು ಅರ್ಧ ಅರ್ಧದವರೆಗೂ ಮಟನ್ ಬೆಂದಿದೆ. ನೋಡ್ತಾ ಇದ್ದೀರಾ, ಮಟನ್ ಸಾಂಬಾರ್ ರೆಡಿ. ನೋಡಿ, ಇಷ್ಟು ತೆಳು ಬಂದರೆ ಸಾಕು, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ತುಂಬ ಗಟ್ಟಿ ಇರಬಾರ್ದು. ನೋಡಿ, ಮರಿ ಮಟನ್ನು ಸಾಂಬಾರು ಮುದ್ದೆ, ಹಳ್ಳಿ ಸ್ಟೈಲು ನಾಟಿ ಸ್ಟೈಲು. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thank you for watching. Take care.